ಸಾರ್ವಜನಿಕ ಕಟ್ಟಡ ಒತ್ತುವರಿ ಆರೋಪ ಎವಿಬಿ. ಹೊಸ ಮನೆ ನಿರ್ಮಾಣವಾಗುವವರೆಗೂ ಇರಲು ಸ್ಥಳ ಕೊಟ್ಟಿದ್ರೆ ಇಲ್ಲೊಂದು ಕುಟುಂಬ ಸಾರ್ವಜನಿಕ ಕಟ್ಟಡವನ್ನು ಒತ್ತುವರಿ ಮಾಡಿಕೊಂಡು ತಮ್ಮದೇ ಸ್ಥಳವನ್ನೆನ್ನುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದು, ಸೂಕ್ತ ದಾಖಲೆಗಳನ್ನು ಪಂಚಾಯಿತಿ ಕಾರ್ಯಾಲಯಕ್ಕೆ ಸಲ್ಲಿಸಲು ಅಭಿವೃದ್ಧಿ ಅಧಿಕಾರಿ ಸೂಚಿಸಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. Srinivaspur ತಾಲೂಕಿನ ಗುಮ್ಮರೆಡ್ಡಿಪುರ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪಶು ಆಸ್ಪತ್ರೆ ಸಲುವಾಗಿ ಸರ್ಕಾರದಿಂದ ಒಂದು ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಪಶು ಆಸ್ಪತ್ರೆ ಪಕ್ಕದ ಗ್ರಾಮಕ್ಕೆ ಮೀಸಲಾದ ಕಾರಣ ನಿರ್ಮಿಸಲಾಗಿದ್ದ ಕಟ್ಟಡ ಹಾಗೆ ಉಳಿದುಕೊಂಡಿತ್ತು. ಕಳೆದ ಐದು ವರ್ಷಗಳ ಹಿಂದೆ ಇದೇ ಗ್ರಾಮದ ಹರೀಶ್ ನಾಯಕ್ ಎಂಬಾತ ತನ್ನ ಕುಟುಂಬಕ್ಕೆ ವಾಸವಿರಲು ಮನೆ ಇಲ್ಲದ ಕಾರಣ ಗ್ರಾಮಸ್ಥರು ಹೊಸ ಮನೆ ನಿರ್ಮಾಣವಾಗುವವರೆಗೂ ಸಾರ್ವಜನಿಕ ಕಟ್ಟಡದಲ್ಲಿ ವಾಸವಿರಲು ಅನುಮತಿ ಕೊಟ್ಟಿದ್ದಾರೆ. ಆದರೆ ಇದೀಗ ಅವರು ಸ್ವಂತ ಮನೆ ನಿರ್ಮಾಣ ಮಾಡಿಕೊಂಡಿರುವ ಸಹ ಸಾರ್ವಜನಿಕ ಕಟ್ಟಡ ಬಿಡದೆ ತಮ್ಮದೇ ಸ್ವಂತ ಮನೆ ಎಂದು ಹೇಳಿಕೊಳ್ಳುತ್ತಾ ಸಾರ್ವಜನಿಕ ಕಟ್ಟಡವನ್ನು ಒತ್ತುವರಿ ಮಾಡಿಕೊಂಡು ಕಟ್ಟಡದ ಸುತ್ತ ಇರುವ ಸ್ಥಳದಲ್ಲಿ ದುರಸ್ತಿ ಕಾರ್ಯಗಳು ಕೈಗೊಳ್ಳುವ ಮೂಲಕ ಸರ್ಕಾರಿ ಬಸ್ ಓಡಾಡಲು ತೊಂದರೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಸಂಬಂಧಪಟ್ಟ ಅಧಿಕಾರಿಗಳೇ ದೂರು ನೀಡಿದ್ದಾರೆ ಗ್ರಾಮಸ್ಥರು. ಇನ್ನು ಗ್ರಾಮಸ್ಥರ ದೂರಿನ ಅನ್ವಯ ದಳಸನೂರು ಗ್ರಾಮ ಪಂಚಾಯಿತಿ ಅಧಿಕಾರಿ ಸ್ಥಳ ಪರಿಶೀಲನೆ ಮಾಡಿ ಸದರಿ ಮನೆಯ ಸಂಪೂರ್ಣ ದಾಖಲೆಗಳನ್ನು ಒಂದು ವಾರದೊಳಗೆ ಕಚೇರಿಗೆ ಸಲ್ಲಿಸಲು ಸೂಚಿಸಿದ್ದಾರೆ. ಸೂಕ್ತ ದಾಖಲೆಗಳು ಸಲ್ಲಿಸದ ಪಕ್ಷದಲ್ಲಿ ಸಂಬಂಧಪಟ್ಟವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಟ್ಟಡ ತೆರವು ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ಕಟ್ಟಡ
ಹ್ಞೂ ಮೇಡಮ್.
ಹ್ಞೂ ಸರ್ಕಾರಿ
ಸರ್ಕಾರಿ ಕಟ್ಟಡ.
ಸರ್ಕಾರಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿ ಕಾರ್ಯನಿರ್ವಹಿಸಿದ್ದ ವಿ ಶ್ರೀನಿವಾಸರವರು ಬೀಗವನ್ನು ಕೊಟ್ಟಿರುವುದಾಗಿ ತಿಳಿಸಿರುತ್ತಾರೆ. ಅದರಂತೆ ಹಾಜರಿದ್ದ ಸಾರ್ವಜನಿಕರ ಸಮ್ಮುಖದಲ್ಲಿ ವೆಂಕಟರಾಮ ನಾಯಕ ಸನ್ನಪ್ಪು ಮುನಿವೆಂಕಟ ನಾಯಕ ಎಂಬುವರಿಗೆ ಒಂದು ವಾರದ ಸಮಯ ನೀಡಿ ಮೂಲ ದಾಖಲಾತಿಗಳನ್ನು ಒದಗಿಸಲು ಸಮಯ ನೀಡಲಾಗಿದೆ. ಗ್ರಾಮದಲ್ಲಿ ಇದರ ಬಗ್ಗೆ ಇದರ ವಿಚಾರವಾಗಿ ಅಹಿತಕರ ಘಟನೆಗಳು ನಡೆದರೆ ಪೊಲೀಸ್ ಕಂಪ್ಲೇಂಟ್ ಕೊಡುವುದಾಗಿ ತಿಳಿಸಿ ಮೂಲ ದಾಖಲಾತಿಗಳನ್ನು ನೀಡುವುದಾಗಿ ನೀಡದಿದ್ದಲ್ಲಿ ಮೂಲ ದಾಖಲಾತಿಗಳನ್ನು ನೀಡದಿದ್ದಲ್ಲಿ ಕಟ್ಟಡವನ್ನು ಯಾವುದೇ ನೋಟಿಸ್ ನೀಡದೆ ತೆರವುಗೊಳಿಸುವುದಾಗಿ ತಿಳಿಸಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಮಾಡಿದ ಮಹಜರ್. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಗ್ರಾ ಗ್ರಾಮದಲ್ಲಿ ಹಾಜರಿದ್ದವರು ಓದಿ ಸಹಿ ಓದಿ ಕೇಳಿ ಸಹಿ ಒಪ್ಪಿ ಮಾಡಿ ಮಾಡಲಾಗಿದೆ.
ಇದು ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಕಟ್ಟಡವನ್ನು ಯಾವುದೋ ಒಂದು ಉದ್ದೇಶದಿಂದ ವೆಟರ್ನರಿ ಹಾಸ್ಪಿಟ್ಲ್ ಬರುತ್ತೆ ಅನ್ನೋ ಒಂದು ಇದರಲ್ಲಿ ಈ ಈ ಒಂದು ಕಟ್ಟಡವನ್ನು ಕಟ್ಕೊಂಡಿದ್ರು. ಅದೇನಾಯಿತು, ಆ ಕಾರಣಾಂತರಗಳಿಂದ ದಳಸ್ನೂರಿಗೆ ಶಿಫ್ಟ್ ಆಗೋದ್ರಿಂದ ಬಿಲ್ಡಿಂಗ್ ಹಂಗೆ ಖಾಲಿದ್ದರಿಂದ ಇಲ್ಲಿ ಸಹ ಅಲ್ಲಿ ಏನಾಯಿತು, ಹಾಲಿನ ಡೈರಿಗೆ ಇದರಲ್ಲಿ ಉಪಯೋಗ ಮಾಡ್ಕೊಳ್ತಾಯಿದ್ರು ಉಪಯೋಗ ಮಾಡ್ಕೊಳ್ತಾ ಇದ್ದಾಗ ಉಪಯೋಗ ಮಾಡ್ಕೊಳ್ತಾಯಿದ್ರು ಸ್ವಲ್ಪ ದಿವಸ ಆದಮೇಲೆ ಹೊಸ ಕಟ್ಟಡವನ್ನು ಆ ಕಡೆ ಕಟ್ಕೊಂಡ್ರು.
ಅದು ಹಂಗೆ ಸಾರ್ವಜನಿಕ ಕಟ್ಟಡ ಹಂಗೆ ಖಾಲಿ ಇತ್ತು. ಬೀಗ ಹಾಕಿ ಶ್ರೀನಿವಾಸ ಶ್ರೀನಿವಾಸನವರಿಗೆ ಅವರು ಹಾಲು ಹಾಲು ಪರೀಕ್ಷೆ ಪರೀಕ್ಷೆಯ ಕೆಲಸ ಮಾಡಿದ್ರು ಹದಿನೈದು ಹದಿನೈದು ವರ್ಷ ಇಲ್ಲಿ. ಅವ್ರು ಗೋಪಾಲಕೃಷ್ಣ ಅವ್ರ ಮುಖಾಂತರ ಅವ್ರು ಬಂದು ಕೇಳಿದಾಗ ನಮ್ಮ ಮನೆ ಆಗಿದೆ, ಮನೆ ಕಟ್ಕೊಳ್ತೀವಿ ಅನ್ನೋವರೆಗೂ ಸ್ವಲ್ಪ ಈಗ ಇರೋದಕ್ಕೆ ವಾಸ ಇರೋದಕ್ಕೆ ಜಾಗ ಇಲ್ಲ, ಈ ಜಾಗ ಕೊಡು ಅಂತ ಕೇಳಿದಾಗ ಇವರು ಹಾಲು ಪರೀಕ್ಷಕರು ಮತ್ತು ಗೋಪಾಲಕೃಷ್ಣ ಅವರು ಇಲ್ಲಿ ಆ ಜಾಗದ ಬೀಗದ ಕೈಯನ್ನು ವೆಂಕಟರಾಮ ನಾಯಕ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಕ್ರಮೇಣ ಒಂದು ಐದಾರು ವರ್ಷ ಅವರು ವಾಸ ಇದ್ದರು. ಮನೆಯನ್ನು ಕಟ್ಕೊಂಡ್ರು, ಮನೆ ಹೋಗಲಿಲ್ಲ. ಇಲ್ಲಿ ಈ ಬಿಲ್ಡಿಂಗ್ ಏನಾಯಿತು, ಸ್ವಲ್ಪ ದುರಸ್ತಿ ಇದು ಸ್ಥಿತಿ ಬಂತು. ಈಗ ಇದ್ದ ಇದ್ದಿದ್ದು ಇದ್ದಕ್ಕಿದ್ದಂಗೆ ಅವರು ದುರಸ್ತಿ ಮಾಡೋದಕ್ಕೆ, ಸರ್ಕಾರಿ ಬಿಲ್ಡಿಂಗನ್ನು ದುರಸ್ತಿ ಮಾಡೋದಕ್ಕೆ ಅವರು ಮುಂದಾದಾಗ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಇದನ್ನು ಮಾಡಬಾರ್ದು, ಇಲ್ಲಿ ಬಸ್ ತಿರು ಬಸ್ ಸ್ಟ್ಯಾಂಡಿಗೆ ಜಾಗ ಇಲ್ಲ, ಬಸ್ ತಿರುಗ್ಕೊಳ್ಳೋಕೆ ಜಾಗ ಇಲ್ಲ, ಆಲ್ಟ್ ಬಸ್ ಬಂದರೆ ಇಲ್ಲಿ ಇರೋದಕ್ಕೂ ಜಾಗ ಇಲ್ಲ, ಅದರಿಂದ ಇದನ್ನು ಖಾಲಿಯಾಗಿ ಹಂಗೆ ಉಳಿ ಉಳಿಸ್ಕೋಬೇಕು ಅಂತೇಳಿ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇ ಓಗೂ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಒಂದು ಅರ್ಜಿ ಅರ್ಜಿ ಕೊಟ್ವಿ. ಅರ್ಜಿ ಕೊಟ್ಟಾದಮೇಲೆ ಮೊನ್ನೆ ಹಿಂದಿನ ಪಿ ಡಿ ಒ ಬಂದು ಸ್ಥಳ ಮಹಾಜರು ಮಾಡಿ ಅದನ್ನು ಆ ವರದಿನ ಇ ಒ ಕೊಟ್ಟಿರ್ತಾರೆ. ಆಮೇಲೆ ಕ ಮತ್ತೇನು ಕೆಲಸ ದುರಸ್ತಿ ಕೆಲಸ ಶುರು ಮಾಡಿದಾಗ ಇಡೀ ಗ್ರಾಮಸ್ಥರೆಲ್ಲ ಹೋಗಿ ಇವತ್ತಿನ ದಿನ ಅಂದರೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಡೀ ಜನ ಹೋಗಿ ಪಂಚಾಯತಿಯಿಂದ ಪಿ ಡಿ ಒನ ಕರ್ಕೊಂಬಂದು ನಿನ್ನೆ ಇ ಒನು ಕೂಡ ಹೋಗಿ ಪ ಅದನ್ನು ನೋಡಬೇಕು ನೀವು ಅಂತೇಳಿ ಪಿ ಡಿ ಒಗೆ ಹೇಳಿದರು. ಇವತ್ತು ಅವ್ರನ್ನ ಕರ್ಕೊಂಬಂದು ಸ್ಥಳ ಮಹಾಜರು ಮಾಡಿ ಈ ಜಾಗನ ಉಳಿಸ್ಕೊಡ್ಬೇಕು ಅಂತೇಳಿ ಎಲ್ಲ ಸರ್ಕಾರಿ ಅಧಿಕಾರಿಗಳ ಹತ್ರ ನಾನು ಕೇಳ್ಬೋದು.